Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ಬೆಳಿಗ್ಗೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇನೆ. ಹಾಗೆ ಇವತ್ತು ಬೆಳಿಗ್ಗೆ 6 ಗಂಟೆ ಆಯಿತು. ಇವಾಗ ದೇವಸ್ಥಾನ ನೋಡಿಕೊಂಡು ದೇವರ ದರ್ಶನ ನಾನು ಮಾಡ್ಕೊಂಡು ಬರ್ತೇನೆ. ದೇವಸ್ಥಾನದ ಪಕ್ಕ ಬಂದೆ. ಗಂಟೆ 6 ಗಂಟೆ 10 ನಿಮಿಷ ಆಯಿತು. ಸ್ವಲ್ಪ ಚಳಿ ಸ್ವಲ್ಪ ಇದೆ. 2025ನೇ ಇಸವಿ ಬಂದ ನಂತರ ನಾವು ಮೊದಲನೇ ಸಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾ ಇರೋದು. ಕುಕ್ಕೆಯಲ್ಲಿ ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು. ನಾವು 6:15 ಆಗುವಾಗ ನಾವು ಲೈನಲ್ಲಿ ನಿಂತಿದ್ದೆವು. 7 ಗಂಟೆಗೆ ನಮ್ಮನ್ನು ದೇವ್ರ ದರ್ಶನಕ್ಕೆ ಬಿಟ್ಟರು. 7:15 ಆಗುವಾಗ ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು. ನಾವೀಗ ಆದಿಗೆ ಹೊರಟಿದ್ದೇವೆ. ಆದಿಯಲ್ಲಿ ಹೋಗಿ ದೇವ್ರ ದರ್ಶನ ನಾವು ಮಾಡ್ಕೊಂಡು ಬರುವ. ಆದಿ ಸುಬ್ರಹ್ಮಣ್ಯದಲ್ಲಿ ಕೂಡ ದೇವ್ರ ದರ್ಶನ ಆಯಿತು. ಇಲ್ಲಿ ಬೆಳಿಗ್ಗೆ 6 ಗಂಟೆಗೆ ದೇವ್ರ ದರ್ಶನಕ್ಕೆ ಬಿಡ್ತಾರೆ. 6:30ಯಿಂದ ಸೇವೆ ಎಲ್ಲ ಸ್ಟಾರ್ಟ್ ಅಂತೆ. ನಮ್ಮದು ದೇವ್ರ ದರ್ಶನ ಎಲ್ಲ ಆಯಿತು. ನಾವು ಹೊರಟದ್ದು ಇಲ್ಲಿಂದ. 6 ಗಂಟೆಗೆ ಬಂದಿದ್ದೇವೆ ದೇವಸ್ಥಾನದ ಹತ್ರ. 8 ಗಂಟೆಗೆ ನಮ್ಮದು ಆದಿಯಲ್ಲಿ ಮತ್ತು ಇಲ್ಲಿ ಎರಡು ಕಡೆನೂ ದೇವ್ರ ದರ್ಶನ ಆಯಿತು. ಇವತ್ತು ಮಿಡ್ಲ್ ಡೇ, ಶುಕ್ರವಾರ ಆದ ಕಾರಣ ಅಷ್ಟೊಂದು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ. ನಮಗೆ ಬೇಗನೆ ದೇವ್ರ ದರ್ಶನ ಎಲ್ಲ ಆಯಿತು. ಅಂದರೆ ನಾವು ಸ್ವಲ್ಪ ಲೈನಲ್ಲಿ ನಿಂತೆವು. ಯಾಕೆ ಅಂತ ಹೇಳಿದರೆ, ಇಲ್ಲಿ ಸುಬ್ರಹ್ಮಣ್ಯದಲ್ಲಿ 7 ಗಂಟೆ ಅಷ್ಟೊತ್ತಿಗೆ ದೇವ್ರ ದರ್ಶನಕ್ಕೆ ಬಿಡೋದು, ಆದಿಯಲ್ಲಿ 6 ಗಂಟೆಗೆ ಬಿಡ್ತಾರೆ. ಆದ ಕಾರಣ ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂದರೆ ಇದಕ್ಕಿಂತ ಬೇಗ ಆಗ್ತಿತ್ತು, ಜನ ಕಡಿಮೆ ಇದ್ದಾರೆ. ಹಾಗಾಗಿ ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಮಾಡಿಕೊಂಡು ಬರಬೇಕಿದ್ರೆ ನಮಗೆ ಫಸ್ಟಿಗೆ ಒಂದು ರಕ್ತೇಶ್ವರಿ ಸನ್ನಿಧಾನ ಸಿಗ್ತದೆ. ಇದು ನೋಡಿ ರಕ್ತೇಶ್ವರಿ ಗುಡಿ. ಇಲ್ಲಿಂದ ನಾವು ಇನ್ನೀಗ ಆಂಜನೇಯ ದೇವಸ್ಥಾನ ಇದೆ, ಇದರ ಪಕ್ಕದಲ್ಲೇ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ. ಇದೆ ನೋಡಿ ದೇವಸ್ಥಾನದ ಪಕ್ಕದಲ್ಲಿರುವಂಥ ಅಭಯ ಆಂಜನೇಯ ದೇವಸ್ಥಾನ. ಬನ್ನಿ, ಇಲ್ಲಿ ದೇವರ ದೇವರ ದರ್ಶನ ಮಾಡ್ಕೊಂಡು ಬರುವ ನಾವು. ಆಂಜನೇಯ ಮಹಾಗಣಪತಿ ದೇವಸ್ಥಾನ, ಮಹಾಗಣಪತಿಯ ಏಕಶಿಲಾ ವಿಗ್ರಹ ಇಲ್ಲಿದೆ. ಬನ್ನಿ, ಆ ಮಹಾಗಣಪತಿಯನ್ನು ನೋಡ್ಕೊಂಡು ಬರುವ.
ಈ ದೇವಸ್ಥಾನದ ಪಕ್ಕದಲ್ಲಿ ನಮಗೆ ನೋಡಿ ಇಲ್ಲಿ ವನದುರ್ಗಾ ದೇವಿ ದೇವಸ್ಥಾನ ಸಿಗ್ತದೆ.
ನಾವಿಲ್ಲಿ ವನದುರ್ಗ, ಭದ್ರಕಾಳಿ ಹಾಗೂ ಮಹಾಗಣಪತಿ ದೇವರ ಗುಡಿಯನ್ನು ಕಾಣಬಹುದು.